ಏ ಇಲ್ಲ ಇಲ್ಲಿ ಸ್ಕ್ವಾಡ್ ಹೊಡ್ಕೊಂಡು ಹೋಗ್ತಿದೆ, ಸ್ಕ್ವಾಡ್ ಹೊಡ್ಕೊಂಡು ಹೋಗ್ತಿದೆ. ಅಯ್ಯೋ
Rampage.
ನಂಗೆ ಸಿಕ್ಲಿಲ್ಲ ಮಾರ್ರೆ, ನಾ ಅಷ್ಟು ಹೊಡೆದು.
ಏ ಇಲ್ಲಪ್ಪ, ನನ್ನ ಹತ್ರ ಆಯ್ತಾನ ಆಯ್ತಾ.
Enemy spotted.
ಸಿಕ್ಲಿಲ್ವ ಅಲ್ಲಿ ಎದುರಿದೆ. ಆ ವಾಲ್ ಈ ವಾಲ್ ಉಂಟಲ್ಲ ಇದು.
Take down.
ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು. ನನ್ನ ಜೊತೆ ಇದ್ದಾನೆ ಟ್ವಿಸ್ಟರ್ ಸ್ಮೂತ್, ಹಾಗೆ ಮಿಸ್ ಅರ್ಪಿತಾ. ಮಚ್ಚಿ, ನಾವೀಗ ಎಲ್ಲಿ ಇಳಿತಾ ಇದೀವಪ್ಪ ಅಂತಂದರೆ ಬರ್ಮುಡದಲ್ಲಿ. ಬರ್ಮುಡದಲ್ಲಿ ಎಲ್ಲಿದೆಪ್ಪ ಇಳಿತಾ ಇದೀವಪ್ಪ ಅಂದರೆ ನಾವು ಇಳಿದೆ ಪೀಕಲ್ಲಿ ಮಚ್ಚಿ. ನಾವು ಇಳಿದಿರುವಂಥ ಪೀಕಲ್ಲಿ ಮಿನಿಮಮ್ ಒಂದು ಸ್ಕ್ವಾಡ್ ಬಂದಿದೆ ಮಚ್ಚಿ. ಸರಿಯಾಗಿ ಲೂಟ್ ಮಾಡಿಕೊಂಡು ಸೀದಾ ಸೀದಾ ಎನಿಮಿಗಳಿರೋ ಕಡೆ ಹೋಗ್ತೆ.
ಏಯ್, ಒಂದೆರಡು ಬೋಂಡ ಎತ್ಕೋ. ಒಂದ್ ಇದ್ರಾಗ ಎತ್ಕೋ ಬಾ ಪ್ಲೇಟಾಗ.
ಏ, ಅವನು ನೋಟ್ ನಾನು ನೋಟ್ ಅವನು ಮತ್ತೆ ಜಿಗಿತ. ಬ್ರೋ ಬ್ರೋ ಬ್ರೋ
ಎಲ್ಲಿದೆ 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 ಎಲ್ಲಿದೆ?
ಮತ್ತೆ ಬಂದೆ.
ನೋಡಕ್ಕೆ ಬಾರ್ ಚಾರಿದ್ದೇನೆ ಮಾರ್ರೆ ಸ್ಮೂತಿ.
Team Wipeout.
ಏನ್ ಬ್ರೋ, ನಾನು ಇಲ್ಲಿ ಬೋಂಡ ತಿಂತ ಇದೀನಿ ಬ್ರೋ.
ನೋಡ್ದೆ ಅಲ್ಲಿ ಕ್ಲಿಯರ್ ಮಾಡ್ಲಿಲ್ಲ ಮಾರ್ರೆ, ತಂದಲ್ಲಿ ಕಿಲ್ಗದ್ದು.
ಕಿಲ್ಕದ್ನಾ?
ಏ ನಿಜ, ಇಲ್ಲಿ ಬೋಂಡ ತಿಂತ ಇದೀನಿ ನಾನು, ಹೆಂಗ್ ಓಡಿದೆ.
ಹಾ, ಬಾರಿ ಬಗ್ಗೆ ಯಾರು?
ಅವನು ಹಂಗೆ, ಅವನು ಹಂಗೆ, ಅವನು. ನೀನೇ.
ನಾನೆಂತ ಮಾಡಿದೆ ಮಾರ್ರೆ? ಹೋದದ್ದು ನಂದು ಗೊತ್ತುಂಟ?
ನಾನೆಂತ ಮಾಡಿದೆ ಮರ್ಯ?
ಎಂತ ಮಾಡದ್ದು? ಇವನಿಗೆ ವಿಷಯ ಗೊತ್ತಿಲ್ಲ ಅಂತ ಗೊತ್ತಿಲ್ಲ, ನೀನೇ ಅಂತೆ. ಗಾಡಿ ರೆಡಿ ಮಾಡಿ ಮತ್ತೆ ಚೆಕ್ ಮಾಡಿ.
ಬಿಟ್ಟ ಬಾರ, ನಾವು ಪೋಚನಕಲ್ಲಿ ಆಟ ಆಡುವ. ಅವರು ಹಿಟ್ ಲಿಸ್ಟ್ ಎಲ್ಲ ಬೇಡ ನಮಗೆ. ಎನಿಮಿ ಬಂದರೆ ಹೇಳು, ನನಗೆ ಪುಟ್ ಸ್ಟೆಪ್ ಕಳಿಸೋದಿಲ್ಲ.
Capturing the defense airdrop.
ಇನ್ನೊಬ್ಬ ಎನಿಮಿ
ಇಲ್ಲವನೇ ಬಂದೆ ಬ್ರೋ, ಹೋಗೋಣ. Twister bro.
ಹೋಗು ಹೋಗು, ಗಾಡಿ ಇದ್ರೆ ಕಾಯಿನ್ ಉಂಟಲ್ಲ ಸುಮ್ಮನೆ.
Triple takedown.
ಅವನು ಓಡ್ತಿದ್ದಾನೆ ಮಾರ್ರೆ.
Quadra takedown.
ಇಲ್ಲ.
ಹಾ, ಇಲ್ಲೇ ಇದ್ದಾನೆ.
ಇಲ್ಲಿ ಹೊರಗಿನವ್ರನ್ನ ಕ್ಲಿಯರ್ ಮಾಡ್ದ. ಇನ್ನೊಬ್ಬ ಯಾವನೋ ಇದ್ದ, ಇನ್ನೊಬ್ಬ ಯಾವನೋ ಇದ್ದಾನೆ ಆಯ್ತಾ ಪಿಟ್ಟೆಯಲ್ಲಿ.
Full damage. 22 22 ಟಕ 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 ಅಂತ ಹೊಡೆದಿದ್ದೀನಿ.
ಓ, ಓಡಿ ಆಯ್ತು ಮಾರ್ರೆ.
ಓಡ್ತಾವನ ಅವನು.
ಏ ಇಲ್ಲಿ ಡ್ರಾಪ್, ಇಲ್ಲಿ ರಿವೇ ಆಗ್ತಿದೆ. ಬಾ ಬಾ ಬಾ, ಫಸ್ಟ್ ಬಾ ಫಸ್ಟ್ ಬಾ ಫಸ್ಟ್ ಬಾ ಫಸ್ಟ್ ಬಾ, ರಿವೇ ಆಗ್ತಿದೆ ಬಾ.
ಇಮೋಟ್ ಹಾಕು, ಇಮೋಟ್ ಹಾಕು, ಇಮೋಟು ಇಮೋಟು.
ಈ ಮತ್ತೆ ಎಂತಕ್ಕೆ ಎಂತ ಮಾಡಿದ್ದ ಅವನು?
ಪಿಟ್ಟೆ ಬಾ ಪಿಟ್ಟೆ ಬಾ ಪಿಟ್ಟೆ ಬಾ, ರಿವೇ ಆಗ್ತಿದೆ. ನಾವು ಹೊರಟೆ, ನಾವು ಹೊರಟೆ ಬಾ, ನಾವು ಹೊರಟೆ.
ಇನ್ನೆಲ್ಲ ಉಂಟು ಮಾರ್ರೆ, ಡೌನ್ಲೋಡ್ ಆಗ್ಲಿಲ್ಲ.
Capturing the revival point.
ಹೌದು.
ಎಲ್ಲಿ ಹೋದವ ಅವನು?
ಏ ಇಲ್ಲಿ ಎನಿಮಿ ಇದ್ದಾನೆ, ರೆಡ್ ಡಾಟ್ ಕಾಣ್ತುಂಟ? ಮೂತ್ರ
ಹೌದಾ?
ಎನಿಮಿ ಇದೆ, ನೀನು ಎನಿಮಿ ಅಲ್ಲಿ ರಿವೈವ್ ಪಾಯಿಂಟ್ ಹತ್ರ ಎನಿಮಿ ಇದ್ದಾನೆ ಇವಾಗ.
ಬಾ ಬಾ, ಕೂತ್ಕೋ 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 ಅರ್ಪಿತಾ.
ಹಾ, ಎನಿಮಿ ಎನಿಮಿ ಸ್ಟೆಪ್.
ಎನಿಮಿ ಪುಷ್ ಮಾಡುವಲ್ಲ.
ಟ್ವಿಸ್ಟರ್ ಬ್ರೋ ಆರಾಮಾಗಿ ಹೊಡಿತಾರೆ, ನಾನು ಲೂಟ್ ಮಾಡೋದು ಅಷ್ಟೇ ಕೆಲಸ.
ಆಯ್ತಾಯ್ತು, ಅವರಲ್ಲಿ ಹೋಗುವ, ಅವರು ಸಹ ಒಳ್ಳೆ ಕಿಲ್ ಸಿಗ್ಬೋದು.
ಕಮಾನ್ ಕಮಾನ್
ನನ್ನ ಹತ್ರ ಎಲ್ಲಿ ಎನಿಮಿ ಇಲ್ಲಮ್ಮ, ನಾ ಓಡಿಸ್ಕೊಂಡು ಹೋದದ್ದು. ಅವಳು ನೋಡಿ ಇವಳು ಕ್ಲಿಯರ್ ಮಾಡಿದ್ದಾಳೆ ನೋಬಿಡಿ.
Twister bro,
ಹ್ಮ್.
Last hour phone ನಾವು ನಡೀರಿ.
ಪಿಟ್ಟ ಗಾಡಿ ಎಲ್ಲಿದ?
Enemy spotted.
ಎಲ್ಲಿ ಎಲ್ಲಿ ಎಲ್ಲಿ?
Enemy spotted.
ಏ ನಾವೀಗ ಪೀಕಿಂದ ಅಲ್ಲಿ ಪೀಕಿಂದ ವಾಪಸ್ ಬಂದೇವಲ್ಲ, ಅಲ್ಲಿ ಇನ್ನೊಬ್ಬ ಇದ್ದಾನೆ, ಆ ಹಿಂದೆ ಇದ್ದ ಇದ್ದಾನೆ. ಎಂತ ಮಾಡುದು, ಹೊಡಿಯೋಣ?
ಬನ್ನಿ ಬನ್ನಿ, ಇದು ಫ್ಯಾಕ್ಟ್ರಿ ಬನ್ನಿ, ಫ್ಯಾಕ್ಟ್ರಿ ಬನ್ನಿ ಮಚ್ಚಿ, ಫ್ಯಾಕ್ಟ್ರಿ.
ಏ ಇವನನ್ನು ಬಿಟ್ಟು ಬರ್ಲಿಕ್ಕೆ ಆಗ್ತದೆ ಮಾರ್ರೆ.
ಬಾ ಬಾ, ಹೊಡೆದು ಬಾ ಹೊಡೆದು ಬಾ, ನಾ ಫ್ಯಾಕ್ಟ್ರಿಯಲ್ಲಿ ಇರ್ತ ಬಾ.
ಹೊಡೆದು ಬರುವನ ಎಂತ ಸ್ಮೂತ್.
ಯಾರವ್ರೆ?
ಒಬ್ಬ ಇದ್ದ ಇಲ್ಲಿ, ಕಾರ್ ಮಾಡ್ದ ನಮ್ಗೆ.
ಯಾರು ಹೊಡೆದ್ನ?
Enemy spotted.
ಇಲ್ಲೇ ಇದ್ದಾನೆ, ಇಲ್ಲೇ ಇಲ್ಲೇ ಇದ್ದಾನೆ. ಹಾರ್ನ್ ಹಾಕೋ ಬರ್ಬೋದು.
ಇರು, ಕದಿಬೇಡ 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 ಕದಿಬೇಡ.
Penta takedown.
ಏ ಇಲ್ಲ ಇಲ್ಲಿ ಸ್ಕ್ವಾಡ್ ಹೊಡ್ಕೊಂಡು ಹೋಗ್ತಿದೆ, ಸ್ಕ್ವಾಡ್ ಹೊಡ್ಕೊಂಡು ಹೋಗ್ತಿದೆ. ಅಯ್ಯೋ ಅಯ್ಯೋ.
ಓಯ್ ಓಡ ಓಡ.
Rampage.
ಏ ನಂಗೆ ಸಿಕ್ಲಿಲ್ಲ ಒಬ್ಬ ನಾ ಅಷ್ಟು ಹೊಡೆದು.
ಏ ಇಲ್ಲಪ್ಪ, ನನ್ನ ಹತ್ರ ಒಬ್ಬ ಇದ್ದಾನೆ ಆಯ್ತಾ.
Enemy spotted.
ನಂಗೆ ಸಿಕ್ಲಿಲ್ವ ಅಲ್ಲಿ ಎದುರಿದ್ದು ಆ ವಾಲ್ ಪಿಂಕ್ ವಾಲ್ ಅಂತ ಇರುದು.
Takedown spree.
ಆಯ್ತು, ಬೇರೆ.
ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಇದ್ದಾನೆ, ನನ್ನ ಟೀಮೇಟಿಗೆ ರಿವೈವ್ ಮಾಡ್ತಾಯ್ತಾ.
Thanks.
ಹಾ, ಇನ್ನೊಂದ್ ಎರಡು ಹಾಕ್ಬಿಡು, ಸಾಕ್ಬಿಡು. ಹಾ,
ಪಿಟ್ಟ ಗಾಡಿ ಬಾ ಗಾಡಿ ಬಾ ಗಾಡಿ ಬಾ ಗಾಡಿ ಬಾ, ಟೈಮ್ ಆಯ್ತು.
4 ಮೀಟರ್ ತರ ಇಟ್ಟಿದ್ದು.
ಎರಡು ಎರಡು.
ಏ ಇಲ್ಲ ಎನಿಮಿ ಎನಿಮಿ ಇದರಲ್ಲಿ ಪಿಟ್ಟ ಬಾ, ಗನ್ ಸ್ವಿಚ್ ಮಾಡಿಟ್ಕೋ, ಗನ್ ಸ್ವಿಚ್ ಮಾಡಿಟ್ಕೋ.
ಅವನು ನಂದು ಟೀಮಿಗೆ ಸ್ಕ್ಯಾನರ್ ಗೊತ್ತುಂಟು, ಅವನ ಹತ್ರ ಒಳ್ಳೆ ಕಿಲ್ ಸಿಗ್ತದೆ. ಇಲ್ಲ ಸ್ಕ್ಯಾನರ್.
ಡ್ಯಾಮೇಜ್ ಡ್ಯಾಮೇಜ್, ಓಡು ಓಡು ಓಡು.
ಸ್ಮೂತ್ ಹತ್ರ ಎನಿಮಿ ಅಂತಲ್ಲ.
ಪಿಟ್ಟ ನೀ ರೈಟ್ ಸೈಡಿಂದ ಬಾ, ರೈಟ್ ಸೈಡಿಂದ ಬಾ.
ಎಲ್ಲಿ ಮಾರ್ರೆ ನೀನು?
Wipeout.
Twister bro, come on, come on here.
Okay okay bro, ಒಂದು ನಿಮಿಷ.
ಎಲ್ಲಿದೆ?
More enemy, more enemy.
ಮೂರ?
ಏ ಇಲ್ಲೊಬ್ಬನ ಡ್ಯಾಮೇಜ್ ಇದ್ನೆಲ್ಲ ಹೊಡೆದೇನ ಪಿಟೆ? ಏ ಇಲ್ಲಿ ಯಾರೋ ಫೈರ್ ಮಾಡ್ತಿದ್ದಾರೆ ನೋಡು. ಬಂದ ಬಂದ ಗಾಡಿಯಲ್ಲಿ ಬಂದ ಯಾವನೊಬ್ಬ.
ಅಯ್ಯೋ ಟ್ವಿಸ್ಟರ್ ಬ್ರೋ, ಅದಕ್ಕೆ ನಿಮ್ಮನ್ನ ಕರಿಬಾರ್ದು ನಾನು.
ಅಲ್ಲ, ನೀನೆಲ್ಲ ಕರ್ದದ್ದು ಮೂರೇನೇ.
ಫುಲ್ ಡ್ಯಾಮೇಜ್ ಹೊಡೆದಿದ್ದೀನಿ, ಒಂದೇ ಒಂದು ಬುಲೆಟ್ ಹೊಡೆದ್ಬಿಟ್ಟು ಸುನಿಲ್ ಬ್ರೋ, ಒಂದೇ ಬುಲೆಟ್.
ಅಲ್ಲ, ನೀನೆಲ್ಲ ಹೇಳುದು
Enemy spotted.
ಬಾ ಬಾ ಪಿಟ್ಟೆ ಬಾ ಪಿಟ್ಟೆ ಬಾ ಪಿಟ್ಟೆ ಬಾ.
ಮೂರೇನು?
Enemy spotted.
ಎಲ್ಲಿ?
Team Wipeout.
ಇಲ್ಲ ಏ ಇಲ್ಲೊಬ್ಬ ಇದ್ದ, ಹೊಡೆದ ಪಿಟ್ಟೆ, ಇಲ್ಲೊಬ್ಬ ಇದ್ದ ತಾನೆ.
ಅಲ್ಲಿ ನಾನು ನೋಡಿದ್ದೆ, ಒಬ್ಬನ ನೋಡಿದ್ದೆ.
ಏ ರಿವೈವ್ ಮಾಡ್ಯಾ? ಇಲ್ಲೇ ಕಾಯಿನ್ ಇದೆ, ಒಂದು ನಿಮಿಷ ರಿವೈವ್ ಮಾಡ್ಯಾರ ಪಕ್ಕ.
ಹಾ, ಮಾಡ್ತೆ, ಇಲ್ಲಿ ಮಾಡ್ತೆ.
ಎಲ್ಲಿದ್ದಾರ
Takedown spree.
ಎಲ್ಲಿ ಮಾರ್ರೆ?
ಎಲ್ಲಿದ್ದಾರೆ ನಿಮಗೆ ಕಾಣೋದಿಲ್ಲ, ಸಾವು ತಿಗಲ್ದ ಗಟ್ಟೆ ಎನಿಮಿ ಇದ್ರೆ ಅಲ್ಲ.
ನೀನು ಹೊಡ್ತಾ ಇತ್ತು ಮಾರ್ರೆ.
ಅಲ್ಲಿ ಬೀಸದ್ ನೋಡತ್ತ. ಹಾಂ ಹಾಂ ಹಾಂ, ಮೆಲ್ಲ ಮೆಲ್ಲ ಸ್ಮೂತ್ ಬ್ರೋ, ಮೆಲ್ಲ ಮೆಲ್ಲ.
ನಂದೆಲ್ಲ ಕಿಲ್ ಚೋರ್ ಮಾಡ್ತಾ ಇದ್ದೀರಾ. ಆ ಟ್ವಿಸ್ಟರ್ ಬ್ರೋ ಹೇಳಕ್ಕೆ ಹೋಗ್ಬಾರ್ದು, ಎಲ್ಲ ಕಿಲ್ ಚೋರೆ.
ಎಲ್ಲಿ
ನಂಗೆ ಒಂದು ಬಿಟ್ಟಿಲ್ಲ.
ಪಿಟ್ಟ ಪಿಟ್ಟ ಮೆಲ್ಲ ಬಾ ಮೆಲ್ಲ ಬಾ ಮೆಲ್ಲ ಬಾ, ಇಲ್ಲೊಬ್ಬ ಎನಿಮಿ ಇದ್ದಾನೆ.
ಬ್ರೋ. ಒಂದನ ನಿಯತ್ತಾಗ ಕಿಲ್ ಹೊಡ್ದಿದ್ದೀರಾ ಟ್ವಿಸ್ಟರ್ ಬ್ರೋ?
ಮತ್ತೆ
ಅವನು ಎಲ್ಲಿಂದ ಹೊಡಿತಾನ, ಡಬಲ್ ಇದ್ರಾಗ ಹೊಡಿತಾನೆ.
ಏ ಎಂತ ಮಾರ್ರೆ ಇದು?
I need loot.
ಇಲ್ಲೇ ಇದ್ದಾನಲ್ಲ. ಏ ಎಲ್ಲಿ
Takedown spree.
ನಾವು ಇಲ್ಲಿ ಫೈಟ್ ತಗೊಳ್ತೇನೆ, ಬಂದೆ ಒಂದೇ ಒಂದು ನಿಮಿಷ. ಒಬ್ಬನಾಕ ಒಬ್ಬನಾಕ, ರಶ್ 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 ಹೊಡಿ ಸುಜಯ್ ಆಯ್ತಾ.
ರಶ್ ಹೊಡಿತಾ?
Takedown spree.
ಏ, ಇಲ್ಲಿ ರಿವೈವ್ ಮಾಡು.
Resources here.
ನಾನು ಲಾಸ್ಟ್ ಬೂಯ್ ಆಗುವಾಗ ಯಾಕಾದ್ರೂ ಬರ್ತೇನೆ ನಾನು ನಿಲ್ಲಿಕ್ಕೆ. ಯಾರಾದ್ರೂ ಒಬ್ರು ರಿವೈವ್ ಮಾಡಿ. ಇಲ್ಲಿ ರಿವೈವ್ ಹತ್ರ ಎನಿಮಿ ಇದ್ದಾನೆ. ಹಾ, ಇಲ್ಲ ಇಲ್ಲ ಇಲ್ಲ.
ಎನಿಮಿ ಇದ್ರು ನಿಮ್ಮನ್ನ ರಿವ್ಯೂ ಮಾಡ್ತೀನಿ, ತಲೆ ಕೆಡ್ಸ್ಕೊಂಡು.
ಹಾ, ಇಲ್ಲಿ ಬೇಕು ಗೊತ್ತುಂಟು. ಅವ ನೋಡಂತೆ ಅಲ್ಲಿ ಗೋರುಗು.
OP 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 guys.
ಗಾಡಿಯಲ್ಲೇ
ಗುರು, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಮಚ್ಚೆ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.
ಆಯ್ತು, ಮನೆಗೆ ವಿಡಿಯೋ.